ಸಚಿನ್ ತೆಂಡೂಲ್ಕರ್ ಫಸ್ಟಿಗೆ ಕ್ರಿಕೆಟ್ ಮ್ಯಾಚ್ ಎಲ್ಲ ಆಡಬೇಕಾದ್ರೆ ಇಂಗ್ಲೀಷ್ ಮಾತಾಡೋಕೆ ಬರ್ತಿರ್ಲಿಲ್ಲ ಅವನು, ಆಯಿತಾ? ಆಮೇಲೆ ಕಲ್ತಿದ್ದಾನೆ ಅವನು ಸ್ಪೋಕನ್ ಇಂಗ್ಲೀಷ್. ಸೊ ಯಾವುದೇ ನೀವು ಪ್ಲೇಯರ್ಸ್ ನೋಡ್ರಿ, ಆ್ಯಕ್ಟರ್ಸ್ ನೋಡ್ರಿ, ಪಾಲಿಟಿಷಿಯನ್ಸ್, ಒಂದು ಏನಾದರೂ ಹಿಡ್ಕೊಂಡು ಅವರು ಒಂದು ಕಲೆ ಇರಬೇಕು, ಆ ಕಲೆಯಿಂದ ಎಲ್ಲ ಕಲಿಯೋದಾಗ್ತದೆ. ಸೊ ಮುನ್ನೂರು ನಾನ್ನೂರು ಪೇಜಸ್ ಇರೋ ಪುಸ್ತಕ ಒಂದು ಮೂರ್ನಾಲ್ಕು ದಿವಸದಲ್ಲಿ ಮುಗಿಸ್ತಾರೆ. ನಂದು ಆ ರೀಡಿಂಗ್ ಸ್ಪೀಡ್ ಇಲ್ಲ. ಎಜುಕೇಷನ್ ನಮ್ಮ ಬದುಕಿಗೆ ಸಪೋರ್ಟ್ ಆಗಬೇಕು ಹೊರತು ನಮ್ಮ ಜೀವನನೇ ಮೂವತ್ತು ವರ್ಷ ಶಾಲೆಯಲ್ಲಿ ಹೋಗಬಾರ್ದು. ನಾನು ನಾನು ವೆಟರ್ನರಿಯನ್ ಅದೇನೆ, ಅದರಲ್ಲಿ ಮಾಸ್ಟರ್ಸ್ ಮಾಡಿದ್ದೇನೆ, ಆಮೇಲೆ ಜೆ ಎನ್ ಯು ಡೆಲ್ಲಿಯಲ್ಲಿ ಪಿ ಎಚ್ ಡಿ ಸೇರ್ಕೊಂಡಿದ್ದೆ ನಾನು. ಯಾವುದು ಒಂದು ಎಲ್ಲೂ ಯೂಸ್ ಆಗಲೇ ಇಲ್ಲ ನಾವು ಓದಿದ್ದು. ಕಾಂಪಿಟೇಟಿವ್ ಮೆಂಟಾಲಿಟಿ ಇರಬಾರ್ದು ಅದಕ್ಕೆ. ಕಲಿಬೇಕನ್ನೋದು ಅಷ್ಟೇ ಇರಬೇಕು, ಇನ್ನೊಬ್ಬನ ಜೊತೆ ಕಾಂಪೀಟ್ ಮಾಡ್ಬೇಕನ್ನೋದು ಇರಬಾರ್ದು. ಕಾಂಪೀಟ್ ಮಾಡೋದು ಬಂದಾಗ ಕಲಿಯೋದು ಹಿಂದೆ ಆಗ್ತದೆ. ಶಾಲೆಗೆ ಹೋಗದೆ ಇರೋನು ನಾನು ಶಾಲೆಗೆ ಹೋಗಿಲ್ಲ ಅಂತ ಕೊರಗ್ತಾ ಇದ್ದಾನೆ ಹೊರತು ಅವನು ಜೀವನ ನರಕ ಇಲ್ಲ ಆ್ಯಕ್ಚುಲಿ. ಯಾಕಂದರೆ ಸಮಾಜ ಹೇಳ್ತಾ ಇದೆ ನೀನು ಶಾಲೆಗೆ ಹೋಗಿಲ್ಲ ಹೋಗಿಲ್ಲ, ನೀನು ಶಾಲೆಗೆ ಹೋದವನು ನನಗೆ ನೆಮ್ಮದಿ ಇಲ್ಲ ನೆಮ್ಮದಿ ಇಲ್ಲ ಅಂತ ಕೊರಗ್ತಾ ಇದ್ದಾನೆ. ಈಗ ತಂದೆ ತಾಯಿ ನೌಕರಿ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ರಿ, ಇಲ್ಲ ಅವರೇನು ಸೆಟ್ಲ್ ಆಗಿಲ್ಲ, ಅವಾಗ ಹೋಮ್ ಸ್ಕೂಲಿಂಗ್ ಮಾಡೋಕ್ಕಾಗಲ್ಲ. ನಾನು ಎರಡೇ ನಿಯಮ ಅಂತ ಹೇಳ್ತೀನಿ. ಒಂದು ಶರೀರದ ವಿರುದ್ಧ ಕೆಲಸ ಮಾಡಬಾರ್ದು, ಇನ್ನೊಂದು ಸಮಾಜದ ವಿರುದ್ಧ ಕೆಲಸ ಮಾಡಬಾರ್ದು. ಸಬ್ಜೆಕ್ಟ್ ಬಗ್ಗೆ ನಮಗೆ ಯಾವ ಇಚ್ಛೆ ಇಲ್ಲ. ಮತ್ತು ಸರ್ಟಿಫಿಕೇಟ್ ಮಾಡ್ಕೋಬೇಕು, ಟೆಂತ್ ಕ್ಲಾಸ್ ಸರ್ಟಿಫಿಕೇಟ್ ಬೇಕು, ಪಿ ಯು ಸರ್ಟಿ, ಅದು ಯಾವುದು ನಾವು ಬಯಸ್ತಾನೆ ಇಲ್ಲ. ಅದೆಲ್ಲ ಪೇರೆಂಟ್ಸ್ ಬಯಕೆ ಇರ್ತದೆ, ಮಕ್ಕಳ ಬಯಕೆ ಇರಲ್ಲ. ಮೊದಲನೇ ಮಗು ಓದ್ತಾ ಇದ್ದಂಗೆ ಮಾಡ್ತಾ ಇದ್ದಂಗೆ ಎರಡನೇ ಮಗು ಆಟೋಮೆಟಿಕ್ಲಿ ಮಾಡ್ತದೆ. ಸೊ ನಾವು ಅವಳ ಮೇಲೆ ಯಾವತ್ತೂ ಫೋಕಸ್ ಮಾಡಿಲ್ಲ. ಸೊ ಅದರಲ್ಲಿ ಬರೋ ದುಡ್ಡಿನಲ್ಲಿ ಸ್ವಲ್ಪ ಇವಳಿಗೆ ಹೋಗ್ತದೆ, ಸ್ವಲ್ಪ ಅವಳಿಗೆ ಹೋಗ್ತದೆ. ಅವ್ರ ಲೆಕ್ಕ ಇದೆ, ಅವ್ರ ಹತ್ರ ಫುಲ್ ಅಕೌಂಟ್ಸ್ ಇದೆ, ಅವ್ರದ್ದು ಬ್ಯಾಂಕಲ್ಲಿ ಅಕೌಂಟ್ ಇದೆ, ಅದರಲ್ಲಿ ದುಡ್ಡಿದೆ, ಹಿಂಗೆ ಅದು ಲೆಕ್ಕ ಪಕ್ಕ ಇಡ್ತಾರೆ ಅವ್ರನ್ನ. ಭಾಳ ಪೇರೆಂಟ್ಸ್ ಏನು ಮಾಡ್ತಾರೆ, ದುಡ್ಡಿನ ವಿಷಯದಲ್ಲಿ ಮಕ್ಕಳಿಗೆ ಬರಕ್ಕೆ ಬಿಡೋದಿಲ್ಲ. ಅಲ್ಲಿ ಮಕ್ಕಳಿಗೆ ದುಡ್ಡಿನ ವಿಷಯ ಕಲಿಯೋಕ್ಕಾಗಲ್ಲ. ದೊಡ್ಡವರು ನೌಕರಿ ಆದಮೇಲೂ ಭಾಳ ಜನ ದುಡ್ಡು ಕಳ್ಕೊಳ್ಳೋದು, ಬೆಟ್ಟಿಂಗ್ ಮಾಡೋದು, ಇಲ್ಲ ಅದು ವೇಸ್ಟ್ ಮಾಡೋದು, ಸೇವಿಂಗ್ ಮಾಡೋದು, ಇದೆಲ್ಲ ಮನೆಯಲ್ಲಿ ಕಲಿಸುವಂಥ ವಿಷಯಗಳು. ಹೊರಗೆ ಯಾರು ಕಲಿಸಲ್ಲ ಇದು. ಮಕ್ಕಳಿಗೆ ನಮ್ಮ ತಲೆಯಲ್ಲಿರುವ ಐಡಿಯಾಸ್ ಸಲುವಾಗಿ ರೆಡಿ ಮಾಡ್ತಾ ಇರ್ತೀವಿ ಅವರಿಗೆ. ನನ್ನ ಹುಡುಗಿ ಈ ಥರ ಬಟ್ಟೆ ಹಾಕೋಬೇಕು, ಈ ಥರ ಮಾತಾಡಬೇಕು, ಈ ಥರ ಜಡೆ ಹಾಕೋಬೇಕು, ಈ ಈ ಕೆಲಸಗಳು ಮಾಡಬೇಕು, ಈ ಕೆಲಸಗಳು ಮಾಡಬಾರ್ದು, ಇದಕ್ಕೆ ನಾವು ಪೇರೆಂಟಿಂಗ್ ಅಂತೀವಿ.
ನನಗೆ ಡಾಕ್ಟರ್ ಆಗ್ಲಿಕ್ಕಾಗಿಲ್ಲ, ನನ್ನ ಮಗಳಾಗ್ಬೇಕು, ಇಲ್ಲ ನಾ ನಾ ಡಾಕ್ಟರ್ ಇದ್ದೀನಿ, ನನ್ನ ಪ್ಲೇ ಡಾಕ್ಟರ್ ಆಗ್ಬೇಕು.
ಹಾಂ ಹಾಂ ಬಟ್ ನಾನೇನಂತೀನಿ, ಆ ಮಗು ಡಿಮಾಂಡ್ ಮಾಡ್ಲಲ್ಲ, ನಮಗೆ ಊಟ ಕೊಡ್ರಿ, ನಮಗೆ ಸ್ವಲ್ಪ ಓಡಾಡೋದಿದೆ, ಆಯಿತಾ, ನಮಗೆ ಇದು ಮಾಡೋದಿದೆ, ಅದು ಮಾಡೋದಿದೆ, ಅವಾಗ ಅದು ಮಗು ಕೇಳ್ದಂಗೆ ನಾನು ಫುಲ್ಫಿಲ್ ಮಾಡ್ತಾಯಿದ್ದೀನಿ.
ಅಂದ್ರೆ ಅವ್ರಿಗೆ ಉದಾಹರಣೆ ಉದಾ ಉದಾಹರಣೆಗೆ ಅಂದ್ರೆ ಅವ್ರಿಗೆ ಅದು ಆ, ನೋಡಿದ್ರೆ ಅದು ನೀಡ್ ಗೊತ್ತಾಗ್ತದೆ ಸರ್.
ಇದು ಟೂ
ಅಂದ್ರೆ ಅದು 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 ಫಸ್ಟ್ ಅವ್ರಿಗೆ
ಅದೇ ನಾನು ಹೇಳ್ತಾ ಇದ್ದೀನಿ, ಅದು ಆ ನೀಡಿದೆ ಅಲ್ಲ, ಶರೀರದಿಂದ ಬರೋ ನೀಡಾದರೆ ಅದು ಎಲ್ಲರಲ್ಲಿ ಇರ್ತದೆ. ಈಗ ನಾನು ಇದನ್ನೇ ಪ್ರೀತಿ ಅಂದ್ರೇನು, ಕಾಳಜಿ ಅಂದ್ರೇನು, ಕೇರ್ ಅಂದ್ರೇನು, ಆಯಿತಾ?
ಶರೀರ ಒಂದು ಪ್ರಾಕೃತಿಕ ರಚನೆ. ಪ್ರಕೃತಿಯಲ್ಲಿ ಇರುವಂಥ ಎಲ್ಲ ವಸ್ತುಗಳು ಅದಕ್ಕೆ ಬೇಕು. ಸೂರ್ಯನ ಬೆಳಕು ಬೇಕು, ಗಾಳಿ ಬೇಕು, ನೀರು ಬೇಕು, ಭೂಮಿ ಸಂಪರ್ಕ ಬೇಕು, ಇದೆಲ್ಲ ಬೇಕು, ನೈಸರ್ಗಿಕ ಆಹಾರ ಬೇಕು. ಸೊ ಪ್ರೀತಿ, ಕಾಳಜಿ, ಪ್ರೇಮ ಅಂದರೆ ನಾನು ಹೇಳ್ತೇನೆ, ಈಗ ಇವಳಿಗೆ ನಾನು ಕಾಳಜಿ ಮಾಡ್ಬೇಕಂದ್ರೆ ಆ ಪ್ರಕೃತಿಯಿಂದ ಬೇಕಾಗಿರೋ ಇವಳಿಗೆ ಬೇಕಾಗಿರೋ ಪ್ರತಿಯೊಂದು ವಸ್ತುಗಳು ನಾನು ಸಿಗುವಂಗೆ ನೋಡ್ಕೋಬೇಕು, ಆಯಿತಾ? ಇದು ಒಂದು ಸೈಡ್ ಆಯಿತು. ಈ ಕಡೆ ಸಮಾಜದ ಕಡೆ ಹೋದರೆ ಫೋನ್ ಬೇಕು, ಕಾರ್ ಬೇಕು, ಲ್ಯಾಪ್ಟಾಪ್ ಬೇಕು, ಡಿಗ್ರಿ ಬೇಕು, ಆ ಬಟ್ಟೆ ಬೇಕು, ಜಾಬ್ ಬೇಕು, ಇದು ಅದು ಆಪ್ಷನಲ್ ಇದೆ ಆ್ಯಕ್ಚುಲಿ. ಕಾರ್ ಇಲ್ದೇನೂ ಬದುಕ್ಬೋದು, ಫೋನ್ ಇಲ್ದೇನೂ ಬದುಕ್ಬೋದು, ನಾಲ್ಕು ಫೋನ್ ಇಟ್ಕೊಂಡು ಬದುಕ್ಬೋದು, ಕಾರ್ ಇಟ್ಕೊಂಡು ಬದುಕ್ಬೋದು, ಇದು ಆಪ್ಷನಲ್ ಇಲ್ಲ. ಸೊ ಈ ಕಡೆ ನಾವು ಇದು ಹೆಚ್ಚಿಗೆ ಮಾಡ್ತಾ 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 ಇದನ್ನೇ ಕಳ್ಕೊತಾ ಇದ್ದೀವಿ. ಎಜುಕೇಷನ್ ನಮ್ಮ ಬದುಕಿಗೆ ಸಪೋರ್ಟ್ ಆಗ್ಬೇಕು ಹೊರತು ನಮ್ಮ ಜೀವನನೇ ಮೂವತ್ತು ವರ್ಷ ಶಾಲೆಯಲ್ಲಿ ಹೋಗ್ಬಾರ್ದು, ಆಯ್ತಾ? ಯಾವ ಯಾವ ಪ್ರಾಣಿ ಪಕ್ಷಿ ಶಾಲೆಗೆ ಹೋಗ್ತದೆ, ಎಲ್ಲಿ ಏನು ಕೋಚಿಂಗ್ ತಗೊಳ್ತದೆ, ಎಲ್ಲ ಇದೆ ನಮ್ಮಲ್ಲಿ, ಆಯ್ತಾ? ಬದುಕೋದಕ್ಕೆ ಬೇಕಾಗಿರೋ ಎಲ್ಲ ಇಂಟ್ಯೂಷನ್ಸ್ಗಳು, ಎಲ್ಲ ಸೆನ್ಸೇಷನ್ಸ್, ಸೆನ್ಸಿಟಿವಿಟಿಗಳು ನಮ್ಮ ಶರೀರದಲ್ಲಿದೆ. ಇದು ಸಮಾಜದಿಂದ ಫೋರ್ಸ್ಫುಲಿ ಎನ್ಫೋರ್ಸ್ ಮಾಡಿರೋದು ಇದೆಲ್ಲ, ಶಾಲೆಗೆ ಹೋಗಬೇಕು ಅದು ಇದು ಅಂತ. ನಾನು ನಾನು ವೆಟರ್ನರಿಯನ್ ಅದೇನೆ, ಅದರಲ್ಲಿ ಮಾಸ್ಟರ್ಸ್ ಮಾಡಿದ್ದೇನೆ. ಆಮೇಲೆ ಜೆ ಎನ್ ಯು ಡೆಲ್ಲಿಯಲ್ಲಿ ಪಿ ಎಚ್ ಡಿ ಸೇರಿಕೊಂಡಿದ್ದೆ ನಾನು. ಯಾವುದು ಒಂದು ಎಲ್ಲೂ ಯೂಸ್ ಆಗಲೇ ಇಲ್ಲ ನಾವು ಓದಿದ್ದು, ಆಯಿತಾ? ಯೂಸ್ ಎಲ್ಲಿದೆ? ಅಷ್ಟು ಕಷ್ಟಪಡೋದ್ರಿಂದ ಏನಾದರೂ ಯೂಸ್ ಇದ್ದರೆ ಒಳ್ಳೆಯದು, ನಾನು ಒಪ್ತೇನೆ. ಅದು ಅದ್ರದ್ದು ಯೂಸೇ ಇಲ್ಲ ಅದರದ್ದು. ಶಾಲೆಗೆ ಹೋಗದೆ ಇರೋನು ನಾನು ಶಾಲೆಗೆ ಹೋಗಿಲ್ಲ ಅಂತ ಕೊರಗ್ತಾ ಇದ್ದಾನೆ ಹೊರತು ಅವನು ಜೀವನ ನರಕ ಇಲ್ಲ ಆ್ಯಕ್ಚುಲಿ. ಯಾಕಂದರೆ ಸಮಾಜ ಹೇಳ್ತಾ ಇದೆ, ನೀನು ಶಾಲೆಗೆ ಹೋಗಿಲ್ಲ ಹೋಗಿಲ್ಲ, ನೀನು ಶಾಲೆಗೆ ಹೋದವನು ನನಗೆ ನೆಮ್ಮದಿ ಇಲ್ಲ ನೆಮ್ಮದಿ ಇಲ್ಲ ಅಂತ ಕೊರಗ್ತಾ ಇದ್ದಾನೆ. <laughs> ಅವನಿಗೆ ಬೇರೆ ಕೊರಗು, ಆಯ್ತಾ? ನೆಮ್ಮದಿ ಯಾಕಿಲ್ಲ? ಯಾಕಂದ್ರೆ ಶಾಲೆಗೆ ಹೋದವನಿಗೆ ಊರು ಬಿಟ್ಟು ನೌಕರಿಗೆ ಹೋಗ್ಬೇಕು, ಬೇರೆಯವ್ರ ಹತ್ರ ದುಡಿಬೇಕು, ಇದೆಲ್ಲ ಸಮಸ್ಯೆ ಇದೆ ಅಲ್ಲ. ಫಿಸಿಕಲ್ ವರ್ಕ್ ಇಲ್ಲ ಅವನಿಗೆ. ಫಿಸಿಕಲ್ ವರ್ಕ್ ಇಲ್ಲ ಅಂದರೆ ನೆಮ್ಮದಿ ಇಲ್ಲ. ಫಿಸಿಕಲ್ ವರ್ಕ್ ಇದ್ದವನಿಗೆ ನೆಮ್ಮದಿ, ಆಯ್ತಾ? ನಾನು ವಿರುದ್ಧ ಇಲ್ಲ, ಶಾಲೆಯ ವಿರುದ್ಧ ಇಲ್ಲ ನಾನು, ಆಯ್ತಾ? ನಮ್ಮ ಥರ ಸಾವಿರಾರು ಲಕ್ಷಾಂತರ ಜನ ಪೇರೆಂಟ್ಸ್ ಇದ್ದಾರೆ. ಮತ್ತು ನೀವು ಕಲೆಗಾರರನ್ನು, ರೈಟರ್ಸ್, ಆ್ಯಕ್ಟರ್ಸ್, ವಿಜ್ಞಾನಿಗಳು, ಬಿಸ್ನೆಸ್ ಮ್ಯಾನ್, ಇವು ಯಾರಿಗೆ ನೋಡಿ ನೀವು, ಅವರೆಲ್ಲ ಶಾಲೆಯಿಂದ ಕಲ್ತಿ ಕಲೆ ಕಲೆ ಇಲ್ಲ ಅದು. ಅವರು ತಾನಾಗೇ ಅದು ಹುಡ್ಕೊಂಡು ಹೋಗಿ ಸಲೀಂ ಅಲಿ ಇದ್ದಾರೆ. ಈಗ ಮೊನ್ನೆ ನಮ್ಮ ತಿಮ್ಮಕ್ಕ ಅವ್ರದ್ದು ಸುದ್ದಿ ಬಂತು, ಅವರಿಲ್ಲ ಈಗ. ಅವ್ರು ಯಾವ ಶಾಲೆ ಕಲ್ತಿದ್ದಾರೆ? ಈಗ ತಿಮ್ಮಕ್ಕ ಅವರು ನೂರ ಹದಿನಾಲ್ಕು ವರ್ಷ ಬದುಕಿದ್ರು. ಶಾಲೆ ಬೇಕು ಜೀವನಕ್ಕೆ ಅಂತ ಎಲ್ಲಿ ಹೇಳಿ ನೋಡೋಣ, ಎಲ್ಲಿ ಕಾಣಿಸ್ತಾ ಇದೆ ಅಲ್ಲಿ? ನಮ್ಮ ಯುಗದಲ್ಲೇ ಬದುಕಿದವರು, ನಮ್ಮ ಜೊತೆ ಬದುಕಿದವರು ಅವರು.
ಸೊ ಇದು ಇಷ್ಟು ಅತಿಯಾಗಿದೆ ಅಲ್ಲ ಇದ್ರ ಬಗ್ಗೆ, ಇದು ಇದು ಸರಿ ಇಲ್ಲ. ಅಕ್ಷರ ಸಿಗ್ತದೆ, ಬಟ್ ಅಕ್ಷರ ಮನೆಯಲ್ಲಿ ಕೂತ್ಕೊಂಡು ಕಲಿಬೋದು. ಇದು ಇದು ದೊಡ್ಡ ಒಂದು ಬಿಸ್ನೆಸ್ ಮಾಡೆಲ್ ಇದು ಶಾಲೆ. ಮಗುದ ಬೆಳವಣಿಗೆ ಆಗ್ತಾ ಇರ್ತದೆ, ಅದಕ್ಕೆ ಬೆನ್ನೆಲುಬು ಬೆಳಿಬೇಕು, ಸಂಬಂಧಗಳು ಬೆಳಿಬೇಕು. ಸೊ ಅದು ಸಣ್ಣ ಮಗು ಇದ್ದಾಗ ಫ್ರೀ ಆಗಿರ್ಬೇಕದು. ಅದು ಎಲ್ಲೋ ಹತ್ತೋದು, ಇಳಿಯೋದು, ಜಿಗಿಯೋದು, ಬೀಳೋದು, ಎದ್ದೇಳೋದು, ಮೈ ಏಟ್ ಮಾಡ್ಕೊಳ್ಳೋದು, ಅದೆಲ್ಲ ಮಾಡಿ ಬೆಳಿ ಬೆಳೀತದೆ ಅದು. ನಾವು ಅದನ್ನೆಲ್ಲ ನಿಲ್ಲಿಸಿ ಅಲ್ಲಿ ಶಾಲೆಯಲ್ಲಿ ಕೂರಿಸ್ತಾ ಇದ್ದೀವಿ. ಅದಕ್ಕೆ ಶಾಲೆಯಲ್ಲಿ ಬೆಳೆದ ಸಣ್ಣ ವಯಸ್ಸಿಂದ ಶಾಲೆಯಲ್ಲಿ ಹೋ ಹೋಗಿದ ಮಗುವಿಗೆ ನೋಡಿ ನೀವು, ಶರೀರದಲ್ಲಿ ಕೊರತೆ ಇರ್ತದೆ, ಶಕ್ತಿ ಕಮ್ಮಿ ಇರ್ತದೆ, ರೋಗಗಳು ಜಾಸ್ತಿ. ಆಯ್ತಾ? ನೀವೇನು ಮಾಡ್ಬೇಕಂತ ಇದ್ದೀರಿ ನಿಮ್ಮ ಮಕ್ಕಳಿಗೆ? ಹ್ಮ್
ಇಲ್ಲ ಅಂದ್ರೆ ಈಗ ನಮ್ಮದು ಮೊದಲನೇ ಸ್ಕೂಲಿಗೆ ಸೇರಿಸ್ಬಾರ್ದಂತ ಸರ್, ನಾವೇ ಮನ್ಯಾಗ ಕಲ್ಸ್ಬೇಕಂತ ಹೇಳಿ.
ಹ್ಮ್
ಈಗ ಅದಕ್ಕಿಂತ ಮೊದಲು ನಾವು ಮೊದಲು.
ಇದರಲ್ಲಿ ಎರಡು ಮೂರು ಪದ್ಧತಿ ಇದೆ. ಸ್ಕೂಲಿಂಗ್ ಅನ್ನೋದು ಒಂದು ಮಾಡೆಲ್, ಎಲ್ಲ ಕಡೆ ಒಂದೇ ಇದೆ ಅದು, ಒಂದೇ ಸಿಲೆಬಸ್ಸು, ಒಂದೇ ಎಕ್ಸಾಮು, ಒಂದೇ ಸರ್ಟಿಫಿಕೇಟ್. ಹೋಮ್ ಸ್ಕೂಲಿಂಗ್ ಮಾಡೆಲ್ ಇಲ್ಲ. ನಮ್ಮದೇ ಒಂದು ಬೇರೆ ಪದ್ಧತಿ ಇರ್ತದೆ, ಇನ್ನೊಬ್ಬರು ಅವ್ರದ್ದವ್ರದ್ದು ಏನೋ ಬೇರೆ. ನಾವು ನಮ್ಮದು ಒಂದು ಔಷಧಿ ಮಾಡೋದು ಕಲ್ತ್ರೆ ಸಾಕಪ್ಪ, ಆಯಿತಾ? ಈಗ ನಾಳೆ ಗೌರ್ಮೆಂಟ್ ಏನೋ ನಮಗೆ ಅಬ್ಜೆಕ್ಷನ್ ಹಾಕ್ತಂತ ಇಟ್ಕೊಳ್ಳಿ, ನಿಮ್ಮ ಮಕ್ಕಳು ಕಲ್ತಿಲ್ಲ, ಔಷಧಿ ಕೊಡಬಾರ್ದು, ಆಯಿತು ಎಣ್ಣೆ ಮಾರ್ತೀವಿ, ಕುಸುಬೆ ಎಣ್ಣೆ ಮಾರ್ತೀವಿ, ಅದಕ್ಕೆ ಡಿಮಾಂಡ್ ಇರಲ್ವಾ ನಾಳೆ? ಏನು ಬೇಕಾದರೂ ಮಾರ್ಬೋದು, ಗೊತ್ತಾಯ್ತಾ? ಸೊ ಇದು ಅನ್ಲಿಮಿಟೆಡ್ ಇದೆ. ನಾವು ಬದುಕ್ತಾ ಇರೋದ್ರಲ್ಲಿ ಅಪರ್ಚುನಿಟೀಸ್ ಭಾಳ ಇದೆ. ಬಟ್ ಅದೇ ಶಾಲೆಗೆ ಹೋಗಿ ಅವನು ಇಂಜಿನಿಯರ್ ಆದ, ಡಾಕ್ಟರ್ ಆದ ಅಂತಂದರೆ ಅವನು ನನಗೆ ಅದೇ ನೌಕರಿ ಬೇಕು, ಅದೇ ಕೆಲಸ ಬೇಕು, ಬೇರೆ ಏನು ಮಾಡೋಕ್ಕೆ ಆಗಲ್ಲ ಅಂತ ನಾವು. ಮತ್ತು ನಾವು ಕೆಲವೊಬ್ಬರಿಗೆ ಅಷ್ಟೇ ನೋಡ್ತಾ ಇದ್ದೀವಿ. ಶಾಲೆಗೆ ಹೋಗಿದ್ದ ಪ್ರತಿಯೊಂದು ಮಗು ಟೆಂತ್ ಕ್ಲಾಸ್ ಪಾಸ್ ಆಗ್ತಾ ಇಲ್ಲ, ಪಿ ಯು ಸಿ ಪಾಸ್ ಆಗ್ತಾ ಇಲ್ಲ, ಎಲ್ಲರಿಗೂ ನೌಕರಿ ಸಿಗ್ತಾ ಇಲ್ಲ. ಕೆಲವೊಬ್ಬರಿಗೆ ಅಷ್ಟೇ ನೋಡಿಕೊಂಡು ನಾವು ಎಲ್ಲರಿಗೆ ಹಿಂಗೆ ಇರ್ತದೆ ಅಂತ ಯೋಚನೆ ಮಾಡ್ತಾ ಇದೀವಿ ಅಷ್ಟೇ. ಎಲ್ಲರಿಗೆ ಎಲ್ಲಿದೆ ಸಕ್ಸಸ್ ರೇಟ್? ಭಾಳ ಕಮ್ಮಿ, ಗ್ಯಾಂಬ್ಲಿಂಗ್ ಆದಂಗೆ ಆಯ್ತದು, ಆಯ್ತಾ? ಸಚಿನ್ ತೆಂಡೂಲ್ಕರ್ ಸಣ್ಣವನಿದ್ದಾಗ ನಾನು ಕ್ರಿಕೆಟ್ ಆಡ್ತೀನಿ ಅಂತ ಹೇಳ್ದ. ಅವ್ರನ್ನ ಆಯ್ತಪ್ಪ ನೀನು ಆಡು ಅಂತಂದ. ಶಾಲೆಗೆ ಹೋಗಿಲ್ಲ. ಸಚಿನ್ ತೆಂಡೂಲ್ಕರ್ ಫಸ್ಟಿಗೆ ಕ್ರಿಕೆಟ್ ಮ್ಯಾಚ್ ಎಲ್ಲ ಆಡಬೇಕಾದ್ರೆ ಇಂಗ್ಲೀಷ್ ಮಾತಾಡೋಕೆ ಬರ್ತಿರ್ಲಿಲ್ಲ ಅವನಿಗೆ, ಆಯಿತಾ? ಆಮೇಲೆ ಕಲ್ತಿದ್ದಾನೆ ಅವನು ಸ್ಪೋಕನ್ ಇಂಗ್ಲೀಷ್. ಸೊ ಯಾವುದೇ ನೀವು ಪ್ಲೇಯರ್ಸ್ ನೋಡ್ರಿ, ಆ್ಯಕ್ಟರ್ಸ್ ನೋಡ್ರಿ, ಪಾಲಿಟಿಷಿಯನ್ಸ್, ಒಂದು ಏನಾದರೂ ಹಿಡ್ಕೊಂಡು ಅವರು ಒಂದು ಕಲೆ ಇರಬೇಕು, ಆ ಕಲೆಯಿಂದ ಎಲ್ಲ ಕಲಿಯೋದಾಗ್ತದೆ, ಆಯಿತಾ? ಈಗ ನಮ್ಮಲ್ಲಿ ಇದು ಔಷಧಿ ಮಾಡೋದು ಕೊಡೋದು ಕಲೆ, ಇದರಿಂದ ಜನರ ಸಂಪರ್ಕ ಬರ್ತದೆ, ಜನರಿಂದ ಸಮಾಜ ಜೊತೆ ಒಂದು ಕನೆಕ್ಷನ್ ಆಗ್ತದೆ, ಮುಗೀತು, ಎಲ್ಲ ಕಲಿಯೋದಾಗ್ತದೆ ಅದರಿಂದ.
ಸರಿನಾ? ಈಗ ತಂದೆ ತಾಯಿ ನೌಕರಿ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ರಿ, ಇಲ್ಲ ಅವರೇನು ಸೆಟ್ಲ್ ಆಗಿಲ್ಲ, ಅವಾಗ ಹೋಮ್ ಸ್ಕೂಲಿಂಗ್ ಮಾಡೋಕ್ಕಾಗಲ್ಲ.
ಹ್ಮ್.
ಹೋಮ್ ಸ್ಕೂಲಿಂಗ್ ಮಾಡ್ಬೇಕಂದ್ರೆ ತಂದೆ ತಾಯಿ ಮನೆಯಲ್ಲೇ ಇರಬೇಕು, ಅಲ್ಲೇ ಮನೆಯಲ್ಲೇ ಏನೋ ಉದ್ಯೋಗ ಮಾಡ್ಕೊಂಡಿರ್ಬೇಕು. ಸೊ ಆ ಮಗುಗೆ ಬೆಳವಣಿಗೆಗೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳು ಅಲ್ಲಿ ಸೃಷ್ಟಿ ಮಾಡುವಲ್ಲಿ ಅವರು ಬ್ಯುಸಿ ಆಗಿಬಿಡ್ಬೇಕು, ಆಯಿತಾ? ಆ ಮಗು ಒಂದೇನೋ ಪ್ರಶ್ನೆ ಬರ್ತದೆ, ಅದು ಯಾರಿಗೆ ಕೇಳಬೇಕು? ತಂದೆ ತಾಯಿ ಇದ್ದರೆ ಪ್ರಶ್ನೆ ಕೇಳ್ತದೆ, ಅದಕ್ಕೆ ಉತ್ತರ ಸಿಗ್ತದೆ, ಅದು ಬೆಳೀತಾ ಹೋಗ್ತದೆ. ಸೊ ನೌಕರಿಯಲ್ಲಿ ಇದ್ದವರಿಗೆ ಹೋಮ್ ಸ್ಕೂಲಿಂಗ್ ಮಾಡೋದು ಕಷ್ಟ, ಬಹಳ ಅಂದರೆ ಬಹಳ ಕಷ್ಟ. ಅವರು ಏನು ಮಾಡಬೇಕು, ಯಾವುದಾದ್ರೂ ಗುರುಕುಲ ಪದ್ಧತಿ, ಅಲ್ಲಿ ಕಾಂಪಿಟೇಷನ್ ಇಲ್ಲದೇ ಇರುವಂಥದ್ದು, ಅಲ್ಲಿ ಫಸ್ಟ್ ರ್ಯಾಂಕ್ ಬರಬೇಕು ಅಂಥದ್ದು ಇಂಥದ್ದು ಏನೂ ಇರಬಾರ್ದು. ನಮ್ಮ ಧಾರವಾಡಲ್ಲಿ ಕೆಲವೊಂದು ಬಾಲ್ ಬಾಳ ಬಳಗ ಅಂತ ಒಂದು ಶಾಲೆ ಇದೆ, ಸಂಜೀವ್ ಕುಲಕರ್ಣಿ ಅವರು.
ಇವರು ಸಂಜೀವ್ ಸರ್ ಅವ್ರು.
ನಮ್ಮ ಮೀನಾಕ್ಷಿ ದೀದಿ ಅವ್ರದ್ದು ಪೂವಿದಮ್ ಅಂತ ಇದೆ ಒಂದು ಧರ್ಮಪುರಿಯಲ್ಲಿ, ಅಂತಲ್ಲಿ ಮಗುಗೆ ಬೆಳೆಸ್ಬೋದು. ಅದು ಕಾಲೇಜ್ ಹೋಗೋದಕ್ಕಿಂತ ಮೊದಲು ಒಂದು ಕಾಂಪಿಟೇಟಿವ್ ಮೆಂಟಾಲಿಟಿ ಇರಬಾರ್ದು, ಅದಕ್ಕೆ ಕಲಿಬೇಕನ್ನೋದು ಅಷ್ಟೇ ಇರಬೇಕು, ಇನ್ನೊಬ್ಬನ ಜೊತೆ ಕಾಂಪೀಟ್ ಮಾಡ್ಬೇಕು ಅನ್ನೋದು ಇರಬಾರ್ದು. ಕಾಂಪೀಟ್ ಮಾಡೋದು ಬಂದಾಗ ಕಲಿಯೋದು ಹಿಂದೆ ಆಗ್ತದೆ, ಆಯಿತಾ? ಸ್ಕೋರ್ ಮೇಲೆ ಅಷ್ಟೇ ಲಕ್ಷ್ಯ ಇರ್ತದೆ.
ಹ್ಮ್.
ಸೊ ಅಂಥ ಶಾಲೆಗಳಲ್ಲಿ ಮಗುಗೆ ಹಾಕ್ಬೋದು. ಇಲ್ಲ
ಈಗ ನೀವು ಇಲ್ಲಿದ್ದು ಮಕ್ಕಳಿಗಂತೂ ಎಲ್ಲಿ ಸ್ಕೂಲಿಗೆ ಹಾಕಿಲ್ಲ, ಬಟ್ ಈಗ ಇಲ್ಲಿ ಅವ್ರದ್ದು ಶಿಕ್ಷಣ ಯಾವ ತರ ಆಗ್ಲತ್ತದ?
ನೋಡಿ, ನಾನು ಆಗಲೇ ಹೇಳ್ದಂಗೆ ಮಗು ಪ್ರಕೃತಿಯಿಂದ ಕಲಿತದೆ. ಸೊ ನಾವು ಪರಿಪೂರ್ಣವಾಗಿ ಪ್ರಕೃತಿ ಮೇಲೆ ಲಕ್ಷ್ಯ ಕೊಡ್ತಾ ಇದ್ದೀವಿ, ಆಯಿತಾ? ನಾವು ಏನು ಊಟ ಮಾಡ್ತಾ ಇದ್ದೀವಿ, ಆಯಿತಾ, ಏನು ಕೆಲಸ ಮಾಡ್ತಾ ಇದ್ದೀವಿ, ಜನರ ಜೊತೆ ಯಾವ ಥರ ವ್ಯವಹಾರ ಮಾಡ್ತಾ ಇದ್ದೀವಿ, ಅದರಲ್ಲಿ ಯಾವುದು ತಪ್ಪು ಮಾಡಬಾರ್ದು, ಸಂಬಂಧಗಳು ಬೆಳೆಸುವಂಥ ಕೆಲಸ ಮಾಡಬೇಕು, ಆಯಿತಾ? ಇದು ಒಂದು ಕಡೆ ಆಯಿತು. ಎರಡನೇದು ಶರೀರಕ್ಕೆ ಬೇಕು. ನಾನು ಎರಡೇ ನಿಯಮ ಅಂತ ಹೇಳ್ತೀನಿ. ಒಂದು ಶರೀರದ ವಿರುದ್ಧ ಕೆಲಸ ಮಾಡಬಾರ್ದು, ಇನ್ನೊಂದು ಸಮಾಜದ ವಿರುದ್ಧ ಕೆಲಸ ಮಾಡಬೇಕು, ಆಯಿತಾ? ಶರೀರದ ವಿರುದ್ಧ ಕೆಲಸ ಮಾಡಿದರೆ ರೋಗಗಳು ಬರ್ತವೆ, ಆಯಿತಾ? ಸಮಾಜ ವಿರುದ್ಧ ಕೆಲಸ ಮಾಡಿದರೆ ತೊಂದರೆಗಳು, ಮಾನಸಿಕ ತೊಂದರೆಗಳು, ಹಿಂಸೆ, ಸಂಕಟ, ಜಗಳ, ಕಿರಿಕಿರಿ ಇಂಥದ್ದೆಲ್ಲ ಆಗ್ತದೆ, ಆಯಿತಾ? ಸೊ ಅದನ್ನು ಎರಡೂ ಮಾಡದೆ ನೀವು ಬದುಕೋದು ಕಲ್ತಿದ್ರೆ ಮುಗೀತು, ಅದು ಮಗುಗೆ ಅದೇ ಟ್ರೈನಿಂಗ್ ಆಗ್ತಾ ಹೋಗ್ತದೆ. ಈಗ ನಮ್ಮ ಮಕ್ಕಳು, ನಿಮಗೆ ಆ ಪುಸ್ತಕ ತೋರಿಸ್ತೇನೆ ಒಂದು ಸೆಕೆಂಡ್. ಅದೇ let's read ಪುಸ್ let's read book ತಗೊಂಬ. ನಾವು ನೂರಾರು ಜನ ಹೋಮ್ ಸ್ಕೂಲಿಂಗ್ ಫ್ಯಾಮಿಲೀಸ್ಗೆ ಭೇಟಿ ಕೊಟ್ಟಿದ್ವಿ, ಬಟ್ ನಾವು ಯಾರಿಗೂ ಕಾಪಿ ಮಾಡ್ಲಿಕ್ಕೆ ಇಷ್ಟಪಡಲಿಲ್ಲ. ಅವ್ರದ್ದವ್ರದ್ದು ಪರಿಸ್ಥಿತಿಯಲ್ಲಿ ಅವ್ರು ಏನೇನು ಮಾಡ್ತಾ ಇದ್ದಾರೆ ನೋಡ್ಕೊಂಡು ಬಂದ್ವಿ. ಸೊ ನನಗೇನು ಒಂದು ನಂಬಿಕೆ ಇತ್ತು, ನನಗೇನು ಒಂದು ನಂಬಿಕೆ ಇತ್ತು, ಮಗುಗೆ ಸಪೋರ್ಟ್ ಮಾಡಿದರೆ ಅದು ಕಲಿತದೆ.
ಸೊ ಒಂದು ಒಂದು ಉದಾಹರಣೆ ಕೊಡ್ತೀನಿ. ಒಂದು let's read ಅಂತ ಪುಸ್ತಕ ಇದೆ. ಅದು ಲಿಂಗ್ವಿಸ್ಟ್, ಲಿಂಗ್ವಿಸ್ಟ್ ಅಂದರೆ ಭಾಷೆಯ ವಿಜ್ಞಾನಿ, ಭಾಷೆ ಮೇಲೆ ಕೆಲಸ, ನಿಮ್ಗೆ ಗೊತ್ತಿರ್ಬೇಕಲ್ಲ. ಲಿಂಗ್ವಿಸ್ಟ್ ಇದ್ದಾರೆ ಒಬ್ಬರು, ಇಂಗ್ಲಿಷ್ ಲಿಂಗ್ವಿಸ್ಟ್ ಇದ್ದಾರೆ, ಅವರು ಬರ್ದಿರೋದು ಬಹಳ ಒಳ್ಳೆ ಹಳೆಯ ಪುಸ್ತಕ. ಸೊ ಈ ಇದು ಯು ಎಸ್ ಇಂದ ತರಿಸ್ಕೊಂಡೆ ನಾನು, ಆಯಿತಾ. ಸೊ ಇದು ನಮ್ಮ ಹಿಂಗೆ ಸಣ್ಣ ಸಣ್ಣ ಮಕ್ಕಳಿಗೆ ಆಲ್ರೆಡಿ ಗೊತ್ತಿರುವಂಥ ಶಬ್ದಗಳು, ಕ್ಯಾಟ್, ಬ್ಯಾಟ್, ಫ್ಯಾಟ್, ಹ್ಯಾಟ್, ಈ ಥರ ಶುರು ಆಗ್ತದೆ, ಆಯಿತಾ.
ಹ್ಮ್. ಹ್ಮ್.
ಸೊ ಈ ಥರ ಹಿಂಗೆ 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 ಹೋಗ್ತಾ ಹೋಗ್ತಾ, ಸೊ ಮುಂದೆ ಹೋಗ್ತಾ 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 ಇದು ಕಾಂಪ್ಲಿಕೇಟ್ ಆಗ್ತಾ ಹೋಗ್ತದೆ.
ಹ್ಮ್. ಹ್ಮ್.
ಮತ್ತು ಇದರಲ್ಲಿ ಕಥೆಗಳು, ಪದ್ಯಗಳು, ಪೋಯಮ್ಗಳು, ಆ ಮಗು ಆರಾಮಾಗಿ ಓದ್ಕೊಂಡು ಹೋಗ್ಬೋದು. ಅರ್ಥ ಆಗೋದಿಲ್ಲ ಅದಕ್ಕೆ, ಸ್ಪೆಲ್ಲಿಂಗ್ ನೆನಪಿರೋದಿಲ್ಲ, ಬಟ್ ಆ ಶಬ್ದ ಗೊತ್ತಾಗ್ತದೆ. ಬರೋ. ಆಯ್ತಾ? ಸೊ ಇದನ್ನು ಮಾಡ್ತಾ ಮಾಡ್ತಾ ಇಲ್ಲಿ ನೋಡಿ, ಇದು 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 ಪುಸ್ತಕ ಇವರು ಎಷ್ಟು ಓದಿಯಪ್ಪಿ? ಏಯ್ಟಿ ಪೇಜಸ್ ತನಕ. ಇಲ್ಲಿ ಏಯ್ಟಿ, ಸುಮಾರು ಏಯ್ಟಿ ಪೇಜಸ್ ತನಕ ಓದಿದ್ದಾರೆ ಇವರು. ಇಲ್ಲಿ ತನಕ ಎಲ್ಲ ಓದಿದ್ದಾರೆ, ಆಯ್ತಾ. ಇಲ್ಲಿ ತನಕ ಸ್ವಲ್ಪ ಮಾರ್ಕಿಂಗ್ ಇದೆ ನೋಡಿ, ಹ್ಮ್?
ಹ್ಮ್.
ಇಲ್ಲಿ ತನಕ ಓದಿದ್ದಾರೆ, ಇನ್ನೂ ಇದು ಓದಿಲ್ಲ. ಆದರೆ ಇವಳಿಗೆ ಕಂಪ್ಲೀಟ್ ರೀಡಿಂಗ್ ಎಬಿಲಿಟಿ ಡೆವಲಪ್ ಆಗಿದೆ. ಇವಳದು ಈಗ ಉದಾಹರಣೆಗೆ Harry Potter series, Percy Jackson series ಇವೆಲ್ಲ
ಅಪ್ಪನ ಇದಕ್ಕಿಂತ ಮುಂದೆ ಹೋಗಿನ್, ನೈಂಟಿ ತನ ಹೋಗಿನ್.
ಹೋಗಿದೆ. ಹಾಂ, ಓಕೆ. ಸೊ ಮುನ್ನೂರು ನಾನ್ನೂರು ಪೇಜಸ್ ಇರೋ ಪುಸ್ತಕ ಒಂದು ಮೂರ್ನಾಲ್ಕು ದಿವಸದಲ್ಲಿ ಮುಗಿಸ್ತಾರೆ. ನಂದು ಆ ರೀಡಿಂಗ್ ಸ್ಪೀಡ್ ಇಲ್ಲ. ಎರಡನೇದು, ಮಕ್ಕಳು ಲೆಟರ್ಸ್ ಓದಲ್ಲ, ವರ್ಡ್ಸ್ ಓದ್ತಾರೆ. ಈ ಉದಾಹರಣೆಗೆ ನೀವು ನಿಮ್ಮಮ್ಮ ಇದ್ದಾರೆ ಮನೆಯಲ್ಲಿ, ಅಮ್ಮ ಸ್ಪೆಲ್ಲಿಂಗ್ ಹೇಳು ಅಂತಂದರೆ ಅವರು ಹೊಡಿತಾರೆ ನಿಮಗೆ ಅಷ್ಟೇ. ಬಟ್ ಅಮ್ಮ ಏನು ಅಂತಂದರೆ ಹೇಳ್ತಾರೆ ಅವರು. ಸೊ ಮಕ್ಕಳು ತಾನಾಗೆ ಓದಬೇಕಾದ್ರೆ ಸ್ಪೆಲ್ಲಿಂಗ್, ಲೆಟರ್ಸ್ ಅದು ಇದೆ, ಆ ಕಂಪ್ಲೀಟ್ ವರ್ಡ್ ಕ್ಯಾಪ್ಚರ್ ಮಾಡ್ತಾರೆ. ನಾವು ಮಾತಾಡ್ಬೇಕಾದ್ರೆ ವರ್ಡ್ಸ್ ಕ್ಯಾಪ್ಚರ್ ಮಾಡ್ತೀವಿ. ನಮ್ಗೆ ಯಾವುದು ಕನ್ನಡದ ಸ್ಪೆಲ್ಲಿಂಗ್ ಗೊತ್ತಿರಲ್ಲ, ಆಯ್ತಾ? ಈ ಕನ್ನಡ ಇಂಗ್ಲೀಷ್ ಕೀಪ್ಯಾಡ್ ತೊಗೊಂಡು ಕನ್ನಡ ಟೈಪ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂದರೆ ನಮಗೆ ಎಕ್ಸಾಕ್ಟ್ ಅದ್ರದ್ದು ಗೊತ್ತಿಲ್ಲ ಅಂತ ನನಗೆ. ಸೊ ಈ ಹೋಮ್ ಸ್ಕೂಲ್ಡ್ ಮಕ್ಕಳಿದಾರಲ್ಲ, ವರ್ಡ್ಸ್ ಕ್ಯಾಪ್ಚರ್ ಮಾಡ್ತಾರೆ ಅವರು. ಆಮೇಲೆ ಇದರಲ್ಲಿ ಡಿವಿಷನ್ ಇಲ್ಲ ಸಿಲೆಬಸ್, ಇದು ಸೈನ್ಸ್, ಇದು ಸೋಷಿಯಲ್ ಸೈನ್ಸ್, ಇದು ಇಂಗ್ಲೀಷ್, ಇದು ಮ್ಯಾಥಮೆಟಿಕ್ಸ್ ಅಂತಿಲ್ಲ, ಎಲ್ಲ ಮಿಕ್ಸ್ ಆಗಿ ನಡೀತಾ ಇರ್ತದೆ. ನಾವು ಈಗ ಫಿಕ್ಷನ್ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ. ಫಿಕ್ಷನ್ ಅಂದರೆ ಕತೆಗಳು, ಅವಳಿಗೆ ಅವರಿಗೆ ಓದಕ್ಕೆ ಇಷ್ಟವಾಗುವಂಥ ಕತೆಗಳು.
ಸುಮ್ಮನೆ ಓದ್ತಾ ಹೋಗಲಿ ಅವರು ಅಂತ. ಫಿಕ್ಷನಲ್ಲಿ ಕೂಡ ನೀತಿ ಇರ್ತದೆ, ನೀತಿ ಕಥೆ ಇರ್ತದೆ, ಮೊರಾಲಿಟಿ ಇರ್ತದೆ, ಸಂಬಂಧಗಳಿರ್ತದೆ, ಏನು ಮಾಡಿದ್ರೆ ಏನಾಗ್ತದೆ ಅನ್ನೋದೆಲ್ಲ ಬರ್ತದೆ. ಮತ್ತು ಫಿಕ್ಷನಲ್ಲಿ ವಿಜ್ಞಾನನೂ ಇದೆ, ಆಯಿತಾ? ಸೈನ್ಸ್ ಸೈನ್ಸ್ ಫಿಕ್ಷನ್ಸ್ ಇರ್ತವೆ ನೋಡ್ರಿ ಅಂತೂ. ಅದನ್ನು ಯೂಸ್ ಮಾಡಿಕೊಂಡು ರೀಡಿಂಗ್ ಹ್ಯಾಬಿಟ್, ಓದುವಂಥ, ಕುತ್ಕೊಂಡು ಓದುವಂಥ ಒಂದು ಶಕ್ತಿ ಅದು ಡೆವಲಪ್ ಆಗ್ತಾ ಇದೆ. ಆ ಸ್ಟೇಜಲ್ಲಿ ಇದ್ದಾರೆ ಈಗ. ಮುಂದೆ ಬೇಕಾಗಿದ್ದ ವಿಷಯ ಓದ್ಬೋದಲ್ಲ, ಓದಕ್ಕೆ ಬಂದಾಗ ಬೇಕಾಗಿದ್ದು ಓದ್ಬೋದು. ಸೊ ಮುಂದೆ ಬರ್ತಾ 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 ಸ್ವಲ್ಪ ಅವರಿಗೆ ನಾನ್ ಫಿಕ್ಷನ್ ಕಡೆ ಕರ್ಕೊಂಡು ಬರಬೇಕು ಅಂತ.
ಹ್ಮ್.
ನಿಜವಾದ ಐತಿಹಾಸಿಕ ಕಥೆಗಳು, ಇಲ್ಲ ಭೂಮಿ ಬಗ್ಗೆ, ಜನರ ಬಗ್ಗೆ, ಸಮಾಜದ ಬಗ್ಗೆ, ಸೋಷಿಯಾಲಜಿ ಇಂಥದ್ದೆಲ್ಲ, ಸೈಕಾಲಜಿಕಲ್ ವಿಷಯಗಳು. ಬಟ್ ಈಗಲೇ ಅದು ಓದಿದ್ರೆ ಡ್ರೈ ಅನಿಸ್ತದೆ ಅವರಿಗೆ, ಆಗೋದಿಲ್ಲ.
ಬೇಸರ ಬರ್ತದೆ.
ಹಾಂ, ಸಬ್ಜೆಕ್ಟ್ ಬಗ್ಗೆ ನಮಗೆ ಯಾವ ಇಚ್ಛೆ ಇಲ್ಲ. ಮತ್ತು ಸರ್ಟಿಫಿಕೇಟ್ ಮಾಡ್ಕೋಬೇಕು, ಟೆಂತ್ ಕ್ಲಾಸ್ ಸರ್ಟಿಫಿಕೇಟ್ ಬೇಕು, ಪಿ ಯು ಸರ್ಟಿ, ಅದು ಯಾವುದು ನಾವು ಬಯಸ್ತಾನೇ ಇಲ್ಲ. ಅದೆಲ್ಲ ಪೇರೆಂಟ್ಸ್ ಬಯಕೆ ಇರ್ತದೆ, ಮಕ್ಕಳ ಬಯಕೆ ಇರೋದಿಲ್ಲ. ನಾವು ನಾವು ಅನ್ಕೊಂಡಿರ್ಲಿಲ್ಲ. ಈಗ ಇವಷ್ಟು ನನಗೆ ಇವಷ್ಟು ಸ್ಪೀಡ್ ನನಗೆ ಓದೋಕ್ಕಾಗಲ್ಲ. ಮತ್ತು ಮೊದಲನೇ ಮಗು ಓದ್ತಾ ಇದ್ದಂಗೆ ಮಾಡ್ತಾ ಇದ್ದಂಗೆ ಎರಡನೇ ಮಗು ಆಟೋಮೆಟಿಕ್ಲಿ ಮಾಡ್ತದೆ. ಸೊ ನಾವು ಅವಳ ಮೇಲೆ ಯಾವತ್ತೂ ಫೋಕಸ್ ಮಾಡಿಲ್ಲ, ಯಾವಾಗಲೂ ಇವಳ ಮೇಲೇನೆ. ಮತ್ತು ಓದೋದಷ್ಟೇ ಇಲ್ಲ, ಇವ್ರು ಗಾರ್ಡನಿಂಗ್ ಮಾಡ್ತಾರೆ, ಸಸಿ ಮಾಡ್ತಾರೆ, ಬಟ್ಟೆ ತೊಳೆಯೋದು, ತನ್ನ ಬಟ್ಟೆ ತನ್ನ ಹಾಸಿಗೆ ತಾನೇ ಹಾಕೊಳ್ಳೋದು. ಈಗ ದಿನಾಲೂ ಬೆಳಗ್ಗೆ ಒಲೆ ನಮ್ಮದು ಸ್ಟೀಮ್ ಕುಕ್ಕರ್, ಇವು ಇವಳೇ ದಿನಾಲು ಬೆಳಗ್ಗೆ ಇವಳೇ ಇರ್ತಾರೆ. ಸ್ಟೀಮ್ ಕುಕ್ಕರ್ ಅಂದರೆ ನಮ್ಮದು ನವಣೆ ಸಾರು ಎಲ್ಲದ್ರಾಗ ರೆಡಿ ಆಗ್ತದೆ. ದಿನಾಲು ಇವಳೇ ಇರ್ತಾರೆ. ಕ್ಯಾಂಪಿಗೆ ಹೋಗ್ತೀವಿ, ನೀವು ನೋಡ್ರಿ ಅಲ್ಲಿ ನಮ್ದು ಅಸಿಸ್ಟೆಂಟ್ ಆಗಿ ಬರ್ತಾರೆ ಕ್ಯಾಂಪಲ್ಲಿ,
ಹಾ, ಎಲ್ಲ ಅಲ್ಲಿಂದ ಮೇಲಿಂದೆಲ್ಲ ಇವ್ರೇ ನೋಡ್ತಾರೆ.
ನೋಡ್ಕೊತಾರೆ. ಸೊ ಇದಕ್ಕೆ ಇವ್ರು ಇದನ್ನು ಕಳ್ಕೊಳ್ಳೋ ಪರಿಸ್ಥಿತಿ ಬರಲ್ಲ. ಇಲ್ಲೇ ಇವರು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಇವ್ರು ಎಲ್ಲೋ ಮತ್ತೆ ಬಾಡಿಗೆ ಕೊಡಬೇಕು, ಮನೆ ಕಟ್ಟಬೇಕು, ಅದಕ್ಕೆ ಮತ್ತೊಂದು ಸರಿ ಎಲ್ಲೋ ಹೋಗಿ ದುಡಿಬೇಕು ಅಂಥದ್ದೇನೂ ಅವಶ್ಯಕತೆ ಬರಲ್ಲ. ಇದನ್ನೇ ಕಂಟಿನ್ಯೂ ಇಲ್ಲೇ ಇದ್ದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಮತ್ತು ಎರಡು ವರ್ಷದಿಂದ ಇವರು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡೋ, ಈಗ ನೋಡಿ ಅದು ಬಾಕ್ಸ್ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದಾರೆ. ಸೊ ಅದರಲ್ಲಿ ಬರೋ ದುಡ್ಡಿನಲ್ಲಿ ಸ್ವಲ್ಪ ಇವಳಿಗೆ ಹೋಗ್ತದೆ, ಸ್ವಲ್ಪ ಅವಳಿಗೆ ಹೋಗ್ತದೆ. ಅವ್ರ ಲೆಕ್ಕ ಇದೆ, ಅವ್ರ ಹತ್ರ ಫುಲ್ ಅಕೌಂಟ್ಸ್ ಇದೆ, ಅವ್ರದ್ದು ಬ್ಯಾಂಕಲ್ಲಿ ಅಕೌಂಟ್ ಇದೆ, ಅದರಲ್ಲಿ ದುಡ್ಡಿದೆ, ಹಿಂಗೆ ಅದು ಲೆಕ್ಕ ಪಕ್ಕ ಇಡ್ತಾರೆ ಅವ್ರನ್ನ.
ಸ್ಯಾಲ್ರಿ. ಸೊ ಎಲ್ಲ ವಿಷಯ ನಾವು ಕವರ್ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಭಾಳ ಪೇರೆಂಟ್ಸ್ ಏನು ಮಾಡ್ತಾರೆ, ದುಡ್ಡಿನ ವಿಷಯದಲ್ಲಿ ಮಕ್ಕಳಿಗೆ ಬರಕ್ಕೆ ಬಿಡೋದಿಲ್ಲ. ಅಲ್ಲಿ ಮಕ್ಕಳಿಗೆ ದುಡ್ಡಿನ ವಿಷಯ ಕಲಿಯೋಕ್ಕಾಗಲ್ಲ. ದೊಡ್ಡವರು ನೌಕರಿ ಆದಮೇಲೂ ಭಾಳ ಜನ ದುಡ್ಡು ಕಳ್ಕೊಳ್ಳೋದು, ಬೆಟ್ಟಿಂಗ್ ಮಾಡೋದು, ಇಲ್ಲ ಅದು ವೇಸ್ಟ್ ಮಾಡೋದು, ಸೇವಿಂಗ್ ಮಾಡೋದು, ಇದೆಲ್ಲ ಮನೆಯಲ್ಲಿ ಕಲಿಸುವಂಥ ವಿಷಯಗಳು. ಹೊರಗೆ ಯಾರು ಕಲಿಸಲ್ಲ ಇದು. ಮತ್ತೇನಪ್ಪ, you want to say anything?
ಅಂದ್ರೆ ಈಗ ಅವ್ರು ಬೇರೆ ಬೇರೆ ಥರದ ವಿಷಯಗಳ ಯಾವ ಥರ ಕಲಿಸ್ತಾರೆ ಸರ್ ಅಥವಾ ಅವ್ರು ಕಲಿತಾರೆ? ಈಗ ಉದಾಹರಣೆಗೆ ಗಣಿತನೇ ಆಗಿರ್ಬೋದು ಅಥವಾ
ಇಲ್ಲ, ಈಗ ನೋಡಿ ನಮ್ದು ಯಾವ ಥರ ಅಂದರೆ, ಈಗ ಸಪ್ನಾ ಬುಕ್ ಸ್ಟಾಲ್ಗೆ ಹೋದ್ವಿ, ನಿನಗೆ ಯಾವ ಬುಕ್ ಬುಕ್ ಬೇಕು ಅದನ್ನು ತೊಗೊಂಡ್ಬಿಡು. ತಂದೆಯಾಗಿ ನಂದೇನು ಕೆಲಸ ಅಂದರೆ ಸಪ್ನಾ ಬುಕ್ ಸ್ಟಾಲ್ ಕರ್ಕೊಂಡು ಹೋಗೋದು. ಅಲ್ಲಿ ಅವ್ರು ತೊಗೊಂಡಿರೋ ಎಲ್ಲ ಬುಕ್ಕಿಗೆ ಆಯಿತು ತಗೋ ಓದು ಅಂತ ನಾನು ಬಿಲ್ ಕೊಡಬೇಕು, ಮನೆಗೆ ಕರ್ಕೊಂಡು ಬರಬೇಕು. ಪ್ಲಸ್ ಅದನ್ನು ಓದಬೇಕಾದ್ರೆ ಅದರಲ್ಲಿ ಏನೋ ಒಂದು ಡೌಟ್ ಬಂತಂತ ಕೇಳ್ತಾರೆ ಅವರು. ಈಗ ನನಗನ್ಸೋ ಮಟ್ಟಿಗೆ ಲಾಸ್ಟ್ ಒನ್ ಇಯರಲ್ಲಿ ಏನೂ ಡೌಟ್ ಕೇಳಿಲ್ಲ ಇನ್ನು. ಮೊದಲು ಇರ್ತಾ ಇತ್ತು, ಅವಳು ಕೇಳ್ತಾ ಇರ್ತಾಳೆ, ಅಂಜು ಕೇಳ್ತಾ ಇರ್ತಾಳೆ. ಇವಳಿಗೆ ಈಗ ಆ ಸ್ಟೇಜಲ್ಲಿಲ್ಲ, ಇವಳು ಎಲ್ಲ ಅರ್ಥ ಮಾಡ್ಕೊತಾ ಇದ್ದಾಳೆ. ಪ್ಲಸ್ ಇದಕ್ಕೊಂದು ಪಿಕ್ಚರ್ ಡಿಕ್ಷನರಿ ಇದೆ ಮನೆಯಲ್ಲಿ, ದೊಡ್ಡದು ಮಕ್ಕಳ ಸಲುವಾಗಿರುವಂಥದ್ದು. ಪ್ರತಿಯೊಂದು ಶಬ್ದಕ್ಕೆ ಒಂದೊಂದು ಪಿಕ್ಚರ್ ಇರ್ತದಲ್ಲ, ಸೊ ಅದನ್ನು ನೋಡೋದು ಕಲಿಸಿದ್ವಿ ಅವ್ರಿಗೆ, ಆಯಿತಾ. ಮತ್ತು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಚಿತ್ರ ಇರುವಂಥ ಪುಸ್ತಕಗಳು ಕೊಡಬೇಕು. ಲೋ ಕ್ವಾಲಿಟಿ ಪುಸ್ತಕಗಳು ಅಂದರೆ ಈಗ ಚಂಪಕ ಅಂಥವೆಲ್ಲ ಇರ್ತಾವಲ್ಲ, ಅಂಥದ್ದೆಲ್ಲ ಕೊಡಬಾರ್ದು.
ಹೌದು.
ಅದರಲ್ಲಿ ಎಫರ್ಟ್ ಇರಲ್ಲ. ಆ ಪುಸ್ತಕಗಳಿದೆ ಅಲ್ಲ, ಒಂದು ಡೀಪಾಗಿ ಯಾವುದಾದ್ರೂ ಒಂದು ಟಾಪಿಕ್ ಮೇಲೆ ಇರಬೇಕು. ಅಟ್ಲೀಸ್ಟ್ ಅದು ಓದಿದ ಮೇಲೆ ಅವ್ರಿಗೆ ಒಂದು ವಿಷಯ ಗೊತ್ತಾಗಬೇಕು, ಆಯಿತಾ. ಸೊ ನೀವು ನೋಡಿ ಇವ್ರದ್ದು ಆಮೇಲೆ ಹೋಗಿ ಇವ್ರದ್ದೆಲ್ಲ ಪುಸ್ತಕ ಒಳಗೆ ಹೋಗಿ ನೋಡ್ಬೋದು.
ಅಂಟಿಗ್ ತೋರ್ಸಿ.
ನೋಡಿದ್ರಿ?
ನೋಡ್ದೆ.
ಹ್ಞೂ.
ಈಗ ಇನ್ನೊಂದು ವಿಷಯ ಸರ್, ಈಗ ಇವರಿಗೆ ಇಲ್ಲೇ ನೀವು ಕಲಿಸ್ತೀರಿ ಮಾಡ್ತೀರಿ ಎಲ್ಲ.
ನಾವು ಕಲಿಸ್ತಾ ಇಲ್ಲ, ಇದು ಇದು ತಪ್ಪು ಕಲ್ಪನೆ.
ಹಾ, ಅಲ್ಲಲ್ಲ, ಪ್ರಕೃತಿ ಕಲಿಸ್ತಾ ಇದೆ ಎಲ್ಲ ಇದೆ.
ನಾವು ವಾತಾವರಣ
ಈಗ ಅವ್ರು
ಪ್ರಕೃತಿನೂ ಕಲಿಸ್ತಾ ಇಲ್ಲ, ಅದು ಮಗು ಕಲಿತಾ ಇದೆ ಅಷ್ಟೆ.
ಹಾ ಈಗ ಅವ್ರು ಸ್ಕೂಲಿಗಂತೂ ಹೋಗ್ತಾ ಇಲ್ರಿ.
ಹ್ಞೂ
ಅಂದ್ರೆ ಈಗ ಒಂದು ಸಹಜವಾಗಿ ಅವ್ರ ವಯಸ್ಸಿಗೆ ಅವರು ಆ ಅವ್ರ ವಯಸ್ಸಿನ ಮಕ್ಕಳ ಜೊತೆ ಇರಬೇಕು, ಆಡ್ಬೇಕು, ಬೆರಿಬೇಕು ಅಂತ ಹೇಳಿ ಒಂದು ಏನು ಭಾವನೆ ಬರ್ತದಲ್ರಿ, ಅದು ಸಹಜವಾಗಿ ಹೇಗೆ?
ಹ್ಞೂ ಹ್ಞೂ ನೋಡಿ, ಸ್ಕೂಲಲ್ಲಿ ಆ್ಯಕ್ಚುಲಿ ನೀವು ಸಮಾಜದಲ್ಲಿ ನೋಡಿದರೆ ಒಂದೇ ವಯಸ್ಸಿನವರು ಎಲ್ಲಿ ಕೂತ್ಕೊಳ್ಳೋದು ಸೇರ್ಕೊಳ್ಳೋದು ಕಾಣೋದಿಲ್ಲ ನಿಮ್ಗೆ. ಅದು ಆಕ ಆಗೋದೇ ಸ್ಕೂಲಲ್ಲಿ. ಸ್ಕೂಲಿಂದ ಬಂದಿರುವ ಅದು ಒಂದೇ ವಯಸ್ಕರು ಒಂದೇ ಕ್ಲಾಸಲ್ಲಿ ಇರ್ತಾರೆ. ಸೊ ಸ್ಕೂಲ್ ಬಂದ ಮೇಲೇ ಬಂದಿದೆ ಅದು ಆ ಬಿಹೇವಿಯರ್.
ಅಂದ್ರೆ ಇವಾಗ ಮಕ್ ಮನೇಲಿ ಮಕ್ಕಳಾದ್ರೂನು ಈಗ ದೊಡ್ಡ ದೊಡ್ಡವರೆಲ್ಲ ಒಂದ್ ಕಡೆ ಆಗ್ತಾರೆ, ಮಕ್ಕಳೆಲ್ಲ ಒಂದ್ ಕಡೆ ಆಟ, ಅವ್ರ ಮಾತುಕತೆ ಆ ಕಡೆ, ಆ ಥರ ಮಕ್ಕಳಿಗೆ ಅವ್ರವ್ರದ್ದು.
ನೋಡಿ, ಇದು ಯಾವ ಥರ ಇದೆ, ನಾವು ಅದಕ್ಕೆ ಈಗ ಮಳೆಗಾಲ ಆಯಿತು, ಮಳೆಗಾಲದಲ್ಲಿ ನಾಲ್ಕು ತಿಂಗಳು ಇಲ್ಲೇ ಒಂದೇ ಕಡೆ ಇದ್ದೀವಿ. ಸೊ ಕ್ಯಾಂಪ್ ಮಾಡೋಣ, ಮಕ್ಳಿಗೆ ಕರ್ಕೊಂಡು ಹೋಗೋಣ, ಆಯಿತಾ. ಅಲ್ಲಿ ಅವ್ರ ಜೊತೆ ಎಲ್ಲ ಇಂಟ್ರಾಕ್ಷನ್ ಹಿಂಗೆ. ಪ್ಲಸ್ ನಮ್ಮಲ್ಲಿ ಭಾಳ ಜನ ಫ್ಯಾಮಿಲೀಸ್ ಬರ್ತಾ ಇರ್ತಾರೆ, ಅವರ ಮಕ್ಕಳ ಜೊತೆ ಇಂಟ್ರಾಕ್ಷನ್ ಹಿಂಗೆ. ಟೋಟಲಿ ಐಸೋಲೇಷನ್ ನಾವು ಯಾವತ್ತೂ ಮಾಡಿ ಮಾಡಿಲ್ಲ ಅವರಿಗೆ.
ಅದು ಅದನ್ನೆಲ್ಲ ಸಾಧ್ಯ ಆದಷ್ಟು ಹೋಮ್ ಸ್ಕೂಲಿಂಗ್ ಮೀಟ್ ಮಾಡ್ತಾ ಇರ್ತಾರೆ. ಒಂದು ಸ್ವಶಿಕ್ಷಣ ಅಂತ ಸಂಸ್ಥೆ ಇದೆ, ವರ್ಷಕ್ಕೊಂದು ಒಂದು ವಾರದ ಹೋಮ್ ಸ್ಕೂಲಿಂಗ್ ಮೀಟ್ ಅಂತ ಮಾಡ್ತಾರೆ ಅವರು. ಅಲ್ಲಿ ಹೋಗಿ, ಅಲ್ಲಿ ನೂರಾರು ಫ್ಯಾಮಿಲೀಸ್ ಇದ್ದಾವೆ, ಅಲ್ಲಿ ಇಂಟ್ರಾಕ್ಷನ್ ಮಾಡಿ. ಊರಲ್ಲಿ ಹೋಗಿ ಕೂಡ ಮಕ್ಕಳು ಆಟ ಆಡ್ಬೋದು. ಈಗ ನಿಮ್ಮ ನೀವು ಹೋಮ್ ಸ್ಕೂಲಿಂಗ್ ಫ್ಯಾಮಿಲಿ ಇದ್ದರೆ ನಿಮ್ಮ ಮಕ್ಕಳು ಪಕ್ಕದ ಮನೆ ಮಕ್ಕಳ ಜೊತೆ ಆಟ ಆಡ್ಬೋದು, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಅದು ಆಟೋಮೆಟಿಕ್ ಆಗ್ತದೆ, ಅದರಲ್ಲೇನು ಸಮಸ್ಯೆ ಬರಲ್ಲ. ಈಗ ನೀವು ಬಂದ್ರಿ, ಇದು ಸೋಷಿಯಲೈಸೇಷನ್ ಆಯ್ತಲ್ಲ
ಹ್ಮ್ ಹ್ಮ್.
ಶಾಲೆಯಲ್ಲಿ, ಅದು ಟೂ ಮಚ್ ಸೋಷಿಯಲೈಸೇಷನ್ ಆಯ್ತು.
ಅದೇ ಇಲ್ಲಿ ಬೇಕಾದಷ್ಟು ಬೇಕು ಅಷ್ಟಷ್ಟೇ ಸಿಗತ್ತೆ. ಇದರಿಂದ ಬೇಕು ಬೇಡ ಏನಿದೆ ಅದನ್ನ ಇಲ್ಲಿ ಕಂಟ್ರೋಲ್ ಮಾಡ್ಬೋದು.
ಹಾಂ, ಆ್ಯಕ್ಚುಲಿ ನೋಡಿದರೆ ನೀವು ಅದು ಬೇಕು ಅಂದರೆ ಬೇಕು, ಇಲ್ಲಾಂದರೆ ಇಲ್ಲ, ಹಿಂಗಿದೆ ಎಲ್ಲ ಪ್ರತಿಯೊಂದು ವಿಷಯಗಳು. ಯಾವುದೇ ವಿಷಯ ಹಿಂಗೆ ಬೇಕೇ ಬೇಕು ಅಂತಿಲ್ಲ, ಒಂದು ಮೈಂಡ್ ಇದೆ ಅಲ್ಲ, ಫ್ಲೆಕ್ಸಿಬಲ್ ಇದೆ. ಈ ಸಮಾಜದಾಗ ಬಹಳ ಆಗಿದೆ ಅಂತ ಹೇಳಿಬಿಟ್ಟು ಎಲ್ಲ ಸನ್ಯಾಸನೂ ಹೋಗ್ತಾರೆ, ಯಾರು ಬೇಡ ನನಗಂತ ಕಾಡಿ ಕಾಡಿಗೆ ಹೋದ ಹೋಗಿದ್ದು ಬಹಳ ಕಥೆಗಳು ಸಿಗ್ತವೆ.
ಪ್ಲೀಸ್ ತೆಗಿ.
ಊರಿನಿಂದ ಸಿಟಿಗೆ ಹೋಗಿ ಅಲ್ಲಿ ಇಲ್ಲ ನಾನು ಬಹಳ ಜನರ ಜೊತೆ ಬದುಕಬೇಕಂತ ಅಲ್ಲಿ ಹಂಗೆ ಆಯ್ತಾ. ಸೊ ಅದು ನಾವು ಬೇಕಂದ್ರೆ ಬೇಕು, ಇಲ್ಲಾಂದ್ರೆ ಬೇಡ, ನಮಗೆ ಬೇಕಾದ್ರೆ. ಮಕ್ಕಳು ಕೆಲವೊಂದು ದಿವಸ ಹಿಂಗೆ ಹೋಗಿ ಬರೋಣ, ಓಡಾಡಿ ಬರೋಣ, ನೋಡಿ ಬರೋಣ, ನೋಡ್ರಪ್ಪ ಹೋಗಿ ಬರೋಣ ಅಂತ ಆಯ್ತಾ. ನಮ್ಮ ನೆಂಟರು ಬರ್ತಾರೆ, ಗೆಳೆಯರು ಬರ್ತಾರೆ, ಅವ್ರ ಫ್ಯಾಮಿಲಿ ಜೊತೆ ಬರ್ತಾರೆ. ಅದಕ್ಕೆ ನಾವು ಏನು ಮಾಡ್ತೀವಿ, ಫ್ಯಾಮಿಲಿ ಜೊತೆ ಬರ್ರಿ ಅಂತ ಹೇಳ್ತಾ ಇರ್ತೀವಿ ಪೇಷಂಟ್ಸ್. ಒಬ್ಬರಿಗೆ ರೋಗಗಳಿರಲ್ಲ, ಗಂಡನಿಗಷ್ಟೇ ರೋಗ ಇರಲ್ಲ, ಅವನಿಗೆ ಏನಾದರೂ ಆಗಿದೆ ಅಂದರೆ ಹೆಂಡತಿ ಮಕ್ಕಳಿಗೂ ಸ್ವಲ್ಪ ಏನಾದರೂ ಬಂದೇ ಶುರು ಆಗಿರ್ತದೆ. ಕಾಮನ್ ಕಿಚನ್ ಇದೆ ಅಲ್ಲ, ಮತ್ತು ಆ ಮನೆಯಲ್ಲಿ ಒಂದೇ ಥರದ ಆಚರಣೆಗಳು ಇರ್ತಾವಲ್ಲ, ಒಂದೇ ಥರದ ಸ್ಟ್ರೆಸ್ ಫ್ಯಾಕ್ಟರ್ಗಳು ಇರ್ತವೆ.
ಹ್ಮ್.
ಸೊ ನಾನೇನು ಹೇಳ್ತೀನಿ, ವಿತ್ ಫ್ಯಾಮಿಲಿ ಬರ್ರಿ ಅಂತ. ಸೊ ಜನರು ಬಂದಾಗ ಇವ್ರು ಅಲ್ಲಿ ಕೂತಿರ್ತಾರೆ ನಮ್ಮ ಜೊತೆ, ಅವ್ರ ಮಕ್ಕಳು ಬಂದಿರ್ತಾರೆ, ಅವ್ರು ಈ ಕಡೆ ಓಡಾಡ್ತಿರ್ತಾರೆ, ಇವರು ಅವ್ರು ಆಟ ಆಡ್ತಾ ಇರ್ತಾರೆ. ಸೊ ಇದೆಲ್ಲ ಇದೆಲ್ಲ ಮಾಡಬೇಕು, ಸ್ವಲ್ಪ ಫೋಕಸ್ ಮಾಡಿದ್ರೆ ಆಗ್ತದೆ. ಸರಿ, ಮತ್ತೇನು ಡೌಟ್ಸ್ ಇದೆಯಾ?